ನೀವು ಆ ಏನು ಕುಟುಂಬ ವ್ಯವಸ್ಥೆ ಬಗ್ಗೆ ಕೇಳಿದ್ರಿ, ಆರ್ಯವಾದದ ಕುಟುಂಬ ವ್ಯವಸ್ಥೆ ಮತ್ತೆ ದ್ರಾವಿಡ, ಇದು ಈ ಆರ್ಯವಾದ ದ್ರಾವಿಡವಾದ ಇದಕ್ಕೆ ಒಂದು ಮೂರ್ ಸಾವಿರ ವರ್ಷ ಇತಿಹಾಸ.
ದ್ರಾವಿಡ ಕುಟುಂಬದವರು.
ಕುಟುಂಬ ವ್ಯವಸ್ಥೆಗೆ ಅದು ಹತ್ತು ಸಾವಿರ ವರ್ಷ ಇತಿಹಾಸ ಇದೆ.
ಯಾವುದಕ್ಕೆ ಹತ್ತು ಸಾವಿರ?
ಆ ಕುಟುಂಬ ವ್ಯವಸ್ಥೆ ಮೊದಲು ಮಾತೃ ಪ್ರಧಾನ ಕುಟುಂಬ ವ್ಯವಸ್ಥೆ ಇತ್ತು ಅಂತ ಏನ್ ಹೇಳ್ತೀವಿ.
ಕುಟುಂಬ ವ್ಯವಸ್ಥೆಗೆ
ಇದು ಬದಲಾದಂತ ಅಂದ್ರೆ ಪಲ್ಲಟಗೊಂಡಂತ ಸನ್ನಿವೇಶ. ಅಂದ್ರೆ ಸನ್ನಿವೇಶ ಅಂದ್ರೆ ಯಾವ್ದೋ ಒಂದು ದಿನದಲ್ಲಿ ಆದಂತವಲ್ಲ, ಇವೆಲ್ಲ ನೂರಾರು ವರ್ಷ.
ಶತ ಶತಮಾನಗಳಿಂದ ನಡ್ಕೊಂಡು ಬಂದಂತವು.
ಆ ನಮ್ಮ ಸಿದ್ಲಿಂಗಯ್ಯವರು, ನಿಮ್ಮ ರಾಮನಗರ ಜಿಲ್ಲೆಯ ಆ ಸಿದ್ಲಿಂಗಯ್ಯವರು, ಅವರು ಅವರ ಪಿ ಎಚ್ ಡಿ ಥೀಸಿಸ್ ಗ್ರಾಮ ದೇವತೆಗಳು, ಅದರಲ್ಲೂ ಕೂಡ ಅದನ್ನ ಉಲ್ಲೇಖ ಮಾಡ್ತಾರೆ.
ಮಾಗಡಿ ತಾಲೂಕು ಸಿದ್ಧಲಿಂಗಯ್ಯನವರು
ಮತ್ತೆ ನಾನು ಬೇರೆ ಬೇರೆ ಪತ್ರಿಕೆಗಳನ್ನ ಇಲ್ಲ ಬೇರೆ ಬೇರೆ ರಿಸರ್ಚ್ಗಳನ್ನ ಓದಿರೋದ್ರಿಂದ ಒಂದು ಅಸಂಪ್ಷನ್ ಏನು ಅಂತಂದ್ರೆ, ಎಲ್ಲಿವರೆಗೂನುವೆ ಗಂಡಸರಿಗೆ ನಮ್ಮ ದ್ರವದಿಂದ ಮಕ್ಕಳು ಹುಟ್ಟುತ್ತವೆ ಅಂತ ಗೊತ್ತಿರ್ಲಿಲ್ವೋ ಅಲ್ಲಿವರೆಗೂನುವೆ ಹೆಣ್ಣನ್ನೇ ದೇವರಾಗಿ ಪೂಜೆ ಮಾಡ್ತಿದ್ವಿ.
ಇನ್ನಿತರ ಪುಸ್ತಕಗಳನ್ನ ಓದಿದಂತ ಸಂದರ್ಭದಲ್ಲಿ
ಸೊ ಹಾಗಾಗೇನೆ ನೀವು ಪುರಾತನವಾದಂತ ಯಾವುದೇ ದೇವರುಗಳನ್ನ ನೀವು ಗಮನಿಸಿ, ಆ ಹೆಣ್ಣು ದೇವರುಗಳೇ ಇರ್ತಾರೆ.
ಹ್ಮ್ ಹ್ಮ್
ಈ ಹೆಣ್ಣನ್ನ ದೇವರು ಯಾಕೆ ಹಂಗೆ ಪೂಜೆ ಮಾಡ್ತಿದ್ವಿ? ಭೂಮಿನೂ ಕೂಡ ಫಲ ಕೊಡುತ್ತೆ, ಹೆಣ್ಣು ಕೂಡ ಜನ್ಮ ಕೊಡ್ತಾಳೆ ಅನ್ನುವಂತ ಆ, ಇದು ಸತ್ಯ ಗೊತ್ತಿತ್ತು ಅವ್ರಿಗೆ. ಆದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ ಏನಂತಂದ್ರೆ, ಆ ಗಂಡನ ಆ ಒಂದು ಇದು ವೀರ್ಯದಿಂದ ಸ್ಪರ್ಮಿಂದನೇ ಆ ಅದು ಉತ್ಪತ್ತಿ ಆಗುತ್ತೆ.
ವೀರ್ಯದಿಂದ
ಇದು ಗೊತ್ತಾದಂತ ಸಂದರ್ಭದಲ್ಲಿ ಇವತ್ತು ನಾವೇನ್ ಹೇಳ್ತೀವಿ, ಆ shiva ಅನ್ನುವಂತ ಮಾತನ್ನ ನಾವ್ ಹೇಳ್ತೀವಲ್ಲ, shiva ಇತ್ತೀಚೆಗೆ ಈ ರೀತಿ ಗೋಲ್ಡನ್ ಜಿಮ್ಮು, ತಿರ್ಗಾ ಯಾವ್ದೋ ಸ್ಟೇ ಫಿಟ್ ಇಲ್ಲೆಲ್ಲ ಸೇರಿ ಸಿಕ್ಸ್ ಪ್ಯಾಕ್ shiva ಎಲ್ಲ, ಆ ಇದು ಸಲ್ಮಾನ್ ಖಾನ್ ಬಾಡಿ shiva.
ಹೌದೌದೌದು.
shiva ಮೊದಲು ಇದ್ದದ್ದು ಲಿಂಗ ಅಂದ್ರೆ ಅದು ಗಂಡು ಹೆಣ್ಣಿನ ಆ ಪ್ರೈವೇಟ್ ಪಾರ್ಟಿಗೆ ಇಬ್ರು ಸೇರಿ.
ಅಂದ್ರೆ ಹ್ಮ್ ಹೌದು. ಅಲ್ಲ, ಇನ್ನೂ ಸ್ಪಷ್ಟತೆಯಿಂದ ಇದು ಮುಜುಗರ ಪಟ್ಟುಕೊಳ್ಳೋದು ಇನ್ನೂ ಸ್ಪಷ್ಟತೆಯಿಂದ ಹೇಳ್ಬೇಕು ಅಂದ್ರೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ನಾವೇನು ಪ್ರತಿನಿತ್ಯ ಉಪಯೋಗಿಸಿದಂತಹ ಈ ಖಾರ ಆಡಿಸುವಂತಹ ಒಳಕಲ್ಲಿರ್ಬೋದು, ಅದನ್ನ ಆಡಿಸುವಂತ ಗುಂಡ್ಕಲ್ಲಿರ್ಬೋದು, ಈ ಮಟ್ಟದಲ್ಲೇನೆ ನಮ್ಮ ದ್ರಾವಿಡರು ಮೊದ್ಲಿಂದನೂ ಲಿಂಗವನ್ನ ಪೂಜೆ ಮಾಡ್ಕೊಂಡು ಬಂದಂತವ್ರು.
ಆದ್ರೆ ಗಂಡು ಹೆಣ್ಣಿನ ಅವರ ಪ್ರೈವೇಟ್ ಪಾರ್ಟಿ ಏನಿದೆ ಅದೆರಡೂ ಕೂಡುವಳಿ ಆದಾಗ್ಲೇನೆ ಮಕ್ಕಳು ಹುಟ್ಟೋದು ಅನ್ನುವಂಥದ್ದು ಈ shiva ಅನ್ನುವಂತ ವ್ಯಕ್ತಿ ಮೂಲಕ ಅದು ಬೆಳಕಿಗೆ ಬಂತು. ಅದಾದ ನಂತರ ಆ ಗಂಡು ಈ ಹೆಣ್ಣನ್ನ ಪೂಜೆ ಮಾಡ್ತಿದ್ದು ಆ ಗಂಡನ್ನ ಪೂಜೆ ಮಾಡೋದಕ್ಕೆ ಶಿಫ್ಟ್ ಆಯ್ತು.
ಹ್ಮ್ ಹ್ಮ್
ಆ ಕಾರಣಕ್ಕೆ ಮೂಲ ದ್ರಾವಿಡರ ಮೂಲ shiva, ಶೈವರು, ವೈಷ್ಣವ ಈ ತರದ್ದೆಲ್ಲ ಇದೆ.
S
ಇದು ಆಕ್ಚುಲಿ
ಮೂಲ.
ರಿಸರ್ಚ್ ಸ್ಟಡಿಗಳು ಹೇಳೋದು. ಇದು ಯಾವಾಗ ಗಂಡಿಗೆ ಗೊತ್ತಾಯ್ತು ನನ್ನ ವೀರ್ಯದಿಂದನೇ ಈಕೆಯ ಇದು ಮಾಡೋದು ಅಂತ.
ಮ- ಮಗು ಜನ್ಮ ಕೊಡೋದು.
ಈಗ ಕೆಲವರು ಟೆಸ್ಟ್ ಟ್ಯೂಬ್ ಅಲ್ಲಿ ನಾವು ಈ ಮಕ್ಕಳು ಮಾಡ್ಕೊಬಿಡ್ತೀವಿ, ಗಂಡನ ಅಗತ್ಯ ಇಲ್ಲ ಅಂತ. ಆ ಟೆಸ್ಟ್ ಟ್ಯೂಬ್ ಅಲ್ಲೂ ಕೂಡ ಸ್ಪರ್ಮು ಗಂಡಂದೇ ಅಗತ್ಯ ಇದೆ. ಹಂಗಂತ ನಾವು ಅಹಂಕಾರ ಪಡಬಾರ್ದು.
ಸೊ ಎರಡು ಸಮಾನಾಂತರ ಅನ್ನುವಂಥದ್ದು.
ಎರಡು ಸಮಾನಾಂತರ. ಇದು ಪಲ್ಲಟಗೊಂಡ ಮೇಲೆ ಈ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆ ಸ್ಟಾರ್ಟ್ ಆಯ್ತು.
ಹ್ಮ್
ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆಯಿಂದ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆಗೆ ಅದು ಪಲ್ಲಟಗೊಳ್ತು. ಅದು ಬರ್ತಾ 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 ಆರ್ಯರು ಬಂದ ನಂತರ ಅದು ಇನ್ನಷ್ಟು ಗಟ್ಟಿಗೊಂಡು ಆ ಈ ಮನುಸ್ಮೃತಿ ಇವೆಲ್ಲ ಅದನ್ನ ತುಂಬಾ ಇವತ್ತು ಉಸಿರು ಕಟ್ಟುವಂತೆ ಸಾಕಷ್ಟು ಆ ಮಕ್ಕಳಿಗೆ ಸಮಸ್ಯೆಯನ್ನು ತಂದೊಡ್ಡಿದೆ. ಆ ತುಂಬಾ ಜನ ಏನ್ ಹೇಳ್ತಾರೆ, ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆಯಿಂದ ಹೆಣ್ಣು ಮಕ್ಕಳಿಗೆ ತೊಂದರೆ ಅಂತ. ಆದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ ಅದರಿಂದ ಗಂಡು ಮಕ್ಕಳಿಗೇನೆ ತೊಂದರೆ. ನೋಡಿ, ಮನೇಲಿ ಎರಡು ಹೆಣ್ಮಕ್ಳು ಒಬ್ಬ ಗಂಡು ಮಗ ಇದ್ರೆ ಆ ಎರಡು ಹೆಣ್ಮಕ್ಳು ಜವಾಬ್ದಾರಿ ಅವನ ಮೇಲೆ ಇರ್ತದೆ. ಅವನು ಅವ್ರಿಗೆ ಮದುವೆ ಮಾಡೋವರೆಗೂ ಅವ್ನ್ ಮದುವೆ ಆಗಂಗಿಲ್ಲ, ಅವ್ರು ಸ್ಕೂಲ್ಗೆ ಹೋಗಿ ಬರೋವರೆಗೂ ಅವ್ನ್ ಕಾಯ್ಬೇಕು, ಅವ್ರು ಎಲ್ಲಾದ್ರೂ ಮಾತಾಡಿದ್ರೆ ಇವನಿಗೆ ಟೆನ್ಷನ್. ಈ ತರದ್ದು ಸೊಸೈಟಿ ಕ್ರಿಯೇಟ್ ಮಾಡಿ ಬಿಟ್ಬಿಟ್ಟಿರ್ತದೆ. ಇಲ್ಲಿ ಗಂಡು ಹೆಣ್ಣು ಇಬ್ರು ಕೂಡ ಮಕ್ಕಳೇನೆ, ಗಂಡು ಹೆಣ್ಣು ಕೂಡ ಅವರಿಬ್ರಿಗೂ ಸಮಾನವಾದ ಅವಕಾಶ ಇರ್ಬೇಕು, ಸಮಾನವಾದ ಸ್ವತಂತ್ರ ಇರ್ಬೇಕು, ಅವ್ರವ್ರ ಜೀವನನ ಅವ್ರವ್ರು ಕಟ್ಕೋಬೇಕು, ರೂಪಿಸ್ಕೊಳ್ಬೇಕು ಅನ್ನುವಂಥದ್ದು ದ್ರಾವಿಡವಾದದ ಕುಟುಂಬ ವ್ಯವಸ್ಥೆ.
ಅಲ್ಲ, ಅಂದ್ರೆ ಏನು ದ್ರಾವಿಡವಾದ ಆಯ್ತು ಅದೇ ಸಂವಿಧಾನವಾಗಿ ರೂಪುಗೊಳ್ತು ಬಹುತೇಕ.
ಹಾ, ಅಷ್ಟೇನೆ.
ಆದ್ರೆ ಆದ್ರೆ ಈ ಮನುಸ್ಮೃತಿನಲ್ಲಿ ಅದಿಲ್ಲ.
ಏನೆಲ್ಲ ಮುಂದುವರಿತಾ ಇದೆ, ಏನೆಲ್ಲ ಮುಂದುವರಿತಾ ಇದೆ, ಏನೆಲ್ಲ ಒಳ್ಳೇದು ಅಂತ ಇದೆ ಎಲ್ಲವೂ ದ್ರಾವಿಡವಾದ.
ಹ್ಮ್ ಅದೇ- ಅದೆಲ್ಲ ದ್ರಾವಿಡ. ಹ್ಮ್
ಏನೆಲ್ಲ ಕೆಡ್ತಿದೆ, ಏನೆಲ್ಲ ನಮ್ಮ ಹಿಂದೆ ಆರ್ಯವಾದ, ಇವತ್ತಿನ ಬ್ರಾಹ್ಮಣ
ಆರ್ಯವಾದ. ಅಲ್ಲ, ನಾ ಮನುಸ್ಮೃತಿಯನ್ನ ಓದ್ದಂತ ಸಂದರ್ಭದಲ್ಲಿ ನಾನು ಬಹುತೇಕ ಓದ್ದೆ. ಯಾಕೋ ಬರ್ತಾ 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 ಎಂಬತ್ತು ಭಾಗ ಓದ್ದೆ, ಇಪ್ಪತ್ತು ಭಾಗ ಓದಕ್ಕೆ ನನಗೆ ಆಗ್ತಾನೆ ಇಲ್ಲ. ಅಷ್ಟು ಆ ಓದ್ತಾ ಇದ್ರೆ ಆ ನಮ್ಮ ಮನ್ಸಿನ ಒಂಥರ ಗೊಂದಲ ಉಂಟಾಗ್ಬಿಡುತ್ತೆ. ಯಾರ ಮೇಲೂ ವಿನಾಕಾರಣ ನಾವು ಕೋಪಗೊಳ್ಳುವಂತದ್ದಷ್ಟು ವಿಕಾರವಾಗಿದೆ ಅದು. ವಿಕಾರ ಅಂತಾನೆ ಹೇಳ್ಬೋದು ಅದನ್ನ. ಬರವಣಿಗೆ ಅಂತ ಅಂದ್ರೆ ಈ ಬರವಣಿಗೆಯಲ್ಲಿ ಇಷ್ಟೊಂದು ವಿಕಾರ ಇದೆ, ಇದು ಸತ್ಯನಾ? ಮನುಸ್ಮೃತಿ ಬರ್ದಿರೋ ಸತ್ಯನಾ? ಸೊ ಈ ಹೆಣ್ಣನ್ನ ಇಷ್ಟೆಲ್ಲ ನಿಕೃಷ್ಟವಾಗಿ ನಡ್ಕೋ ನಡ್ಸ್ಕೊತಿದ್ರ ಯಾಕೆ ಈ ನಾಲ್ಕು ಭಾಗಗಳನ್ನ ವರ್ಣಗಳನ್ನ ಮಾಡ್ಕೊಂಡು ಆ ಕೊನೆ ವರ್ಣವನ್ನ ಯಾಕೆ ಈ ಮಟ್ಟಿಗೆ ತೆಗಳ್ತಾ ಇದ್ರು? ಯಾಕೆ ಕನಿಷ್ಠ ಭೂಮಿಯಿಂದ ಬಂದಂತ ನೀರ್ನ ಯಾಕೆ ಹೀಗ್ ಬಿಡ್ತಿದ್ರು? ಯಾಕೆ ಅಷ್ಟೊಂದು ಕನಿಷ್ಠ ಒಂದು ಆ ಶಿವರಾಮ್ ಕಾರಂತರದ ಒಂದು ನಾಟಕದಲ್ಲಿ ಒಂದು ಒಬ್ಬ ಚೋಮನ ಚೋಮನ ದುಡಿಯಲ್ಲಿ ಇದೆ, ಆ ಒಂದು ಸೀರೆನ ಲೈಫ್ ಲಾಂಗ್ ಉಡುವಂತದ್ದು.
ಸೋಮನದು
ಆಕೆ ಆ ಜೊತೆಗೆ ಅವ್ರ ಮನೆಯಲ್ಲಿ ಬೆಂಕಿಯಿಂದ ಹಸಿ ಪದಾರ್ಥ ಬಿಟ್ಟು ಬೇರೆ ಏನ್ ತಿಂದವ್ರೇ ಅಲ್ಲ. ಏನೋ ಒಂದು ಬೇಯಿಸ್ಬೇಕು ಅಂತ ಅಂದ್ರೆ ಗೌಡ್ರ ಮನೆಯಿಂದ ಅಥವಾ ಆ ಆರ್ಯರ ಮನೆಯಿಂದ ಅಥವಾ ಏನು ಅವತ್ತಿನ ಬ್ರಾಹ್ಮಣರಿಂದ ಅವ್ರ ಮನೆಯಿಂದ ಒಂದು ಕೆಂಡವನ್ನ ತಂದು ಇವ್ರು ಬೆಂಕಿ ಹಚ್ಕೋಬೇಕಾಗಿತ್ತು. ಇವೆಲ್ಲ ನೋಡಿದಾಗ ಏನು ಇದು ಮನುಸ್ಮೃತಿ, ನಾವಿನ್ನು ಇಲ್ಲೇ ಇದ್ದೇವಾ? ಯಾಕೆ ಇನ್ನೂ ಇಷ್ಟೆಲ್ಲ ವಿಚಾರ ಆದ್ರೂನು ಎಂತೆಂತ ವಿಚಾರ ಕ್ರಾಂತಿಗಳನ್ನ ಕೊಟ್ರು ಬಸವಣ್ಣನಾದಿಯಾಗಿ ಇವತ್ತಿನ ಕುವೆಂಪು ಅವ್ರಿಗೆ ಎಲ್ಲಾ ಕೊಟ್ಟರು ನಾವ್ ಯಾಕೆ ಬದಲಾಗ್ತಾ ಇಲ್ಲ ಅನ್ನುವಂತ ಒಂದು ಖೇದ ನಮ್ಮನ್ನು ಉಂಟಾಗ್ತಾ ಇದೆ. ಇದು ಪರಿಹಾರನೇ ಇಲ್ವಾ ಅನ್ನೋಗೂ ಆಗ್ಬಿಟ್ಟಿದೆ.
ಇಲ್ಲ.
ಆಕ್ಚುಲಿ ಅದು ಆ ನಮ್ ಮೇಲ್ನೋಟಕ್ಕೆ ಆ ರೀತಿ ಅನ್ಸುತ್ತೆ. ಆದ್ರೆ ಆ ನಾವು ಮಾಪನಗಳು ಏನು, ಸಮಾಜ ಅಭಿವೃದ್ಧಿ ಆಗ್ತಾ ಇದೆ ಇಲ್ವಾ ಅನ್ನೋದಕ್ಕೆ ಮಾಪನ ಒಂದೇ. ಹೆಣ್ಣು ಮಕ್ಕಳ ಸ್ಥಿತಿಗತಿ ನೀವು ಪ್ರತಿ ಹತ್ತು ವರ್ಷಕ್ಕೊಂದ್ಸಲ, ಹೆಣ್ಣು ಮಕ್ಕಳಂತಂದ್ರೆ ಬರೀ ನಮ್ಮನೆಯವರು ಅಂತಲ್ಲ, ಇಡೀ ಸಮಾಜ ಒಂದು ನುಡಿನ ಗಡಿಯಾಗಿ ಪರಿಗಣಿಸ್ತೀವಿ. ಈಗ ನಾವು ಈ ಕನ್ನಡ ನುಡಿಗೆ ಗಡಿ ಇರುವಂತದ್ದು, ಅದನ್ನ ನಾವು ಕನ್ನಡ ದೇಶ ಅಂತ ಪರಿಗಣಿಸೋದಾದ್ರೆ ನಮ್ಮ ಕನ್ನಡ ದೇಶದಲ್ಲಿ ಹತ್ತು ವರ್ಷದ ಹಿಂದೆ ಎಷ್ಟು ಹೆಣ್ಮಕ್ಳು ಉದ್ಯೋಗಕ್ಕೆ ಹೋಗ್ತಿದ್ರು, ಇವತ್ತು ಎಷ್ಟು ಜನ ಹೋಗ್ತಾ ಇದ್ದಾರೆ? ಎಷ್ಟು ಹೆಣ್ಮಕ್ಳು ವಿದ್ಯಾಭ್ಯಾಸ ಕಲಿತಾ ಇದ್ರು, ಇವತ್ತು ಎಷ್ಟು ಜನ ಹೋಗ್ತಾ ಇದ್ದಾರೆ? ಎಷ್ಟು ಹೆಣ್ಮಕ್ಳು ಅವರು ಆ ಇನ್ಫೆಂಟ್ ಮಾರ್ಟಾಲಿಟಿ ರೇಟ್ ಅಂತ ಏನ್ ಕರಿತೀವಿ, ಏನು ಮಗುನ ಹೆರುವಾಗ ಸತ್ತೋಗ್ಬಿಡ್ತಿದ್ರಲ್ಲ, ಅದು ಈ ಹತ್ತು ವರ್ಷದಲ್ಲಿ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ?
ಹೌದು ಹೌದು. ಅಲ್ಲ, ಆದ್ರೆ ಈಗ ಕಳೆದ ಮೂರ್ ತಿಂಗಳಿಂದ ಈಚೆಗೆ ತಗೊಂಡಂತ ಬಳ್ಳಾರಿ ಅಂತ ಸಂದ ಸಂದ ಜಾಗದಲ್ಲಿ ತಗೊಂಡಂತ ಸಂದರ್ಭದಲ್ಲಿ ಬಾಣಂತಿಯರ ಸಾವು, ಬಾಣಂತಿಯರ ಸಾವು, ಇಷ್ಟೆಲ್ಲಾ ವಿಜ್ಞಾನ ಮುಂದುವರೆದಿದ್ರು ಯಾಕೆ ಹಿಂಗಾಗ್ತಾ ಇದೆ ಏನು?
ಇದು ಅದು ನೆಗ್ಲಿಜೆನ್ಸಿ. ಇವರು ಆರ್ಯವಾದಕ್ಕೆ ಇವರು ದಿನ ಬೆಳಿಗ್ಗೆ ಎದ್ರೆ ಯಾವ್ದೋ ಒಂದು ಗುಡಿ ಪೂಜೆ ಮಾಡೋದು, ಮತ್ತೊಂದು ಮಗದೊಂದು ಆ ಈ ತರದನ್ನ ಮಾಡ್ಕೊಂಡು ಅದಕ್ಕೆ ಫಂಡ್ಸ್ ಎಲ್ಲ ಕೊಡ್ತಾ ಇದ್ರೆ ಟೆಕ್ನಾಲಜಿ ಇಲ್ಲಿ ಹೆಣ್ಮಕ್ಳನ್ನ ಬದುಕ್ಸೋದಕ್ಕೆ ಎಲ್ಲಿ ಬಳಸ್ತಾರೆ ಇವರು?
ಹ್ಮ್ ಬಹಳ ಮುಖ್ಯವಾಗಿ ಒಂದು ವಿಚಾರ ಕಾಡ್ತಾ ಇದೆ ನನಗೆ, ಅದು ತಮ್ಮಿಂದ ಪರಿಹಾರ ಆಗ್ಬೋದು ಅನ್ನುವಂಥದ್ದಿದೆ. ವಿಚಾರ, ಆಚಾರ, ಆಧ್ಯಾತ್ಮ. ನಾನು ಇತ್ತೀಚೆಗೆ ಗಮನಿಸಿದ್ದೀನಿ, ಬಹುತೇಕ ಅರವತ್ತಾದ್ಮೇಲೆ ಈ ಹಿಂದೆ ಎಲ್ಲ ಆಯ್ತು ಅರಳು ಮರಳು ಅಂತ. ಆದ್ರೆ ಈಗೇನಾಗ್ತಾ ಇದೆ, ನಾವು ಅದನ್ನ ಇನ್ನೂ ಪ್ರ ಪ್ರಬುದ್ಧತೆಗೆ ತಗೊಂಡೋಗ್ತಾರೆ ಅಂತ ನಾವು ಅಂದ್ಕೊಂಡಿದೀವಿ. ಆದ್ರೆ ಕೆಲವರನ್ನ ತುಂಬಾ ವಿಚಾರವಾದಿಗಳನ್ನ ನಾವು ಗಮನಿಸಿದಂತ ಸಂದರ್ಭದಲ್ಲಿ ನೇರವಾಗಿ ಆಚಾರಕ್ಕೆ ಹೋಗ್ತಾ ಹೋಗಕ್ ಆಗ್ತಾ ಇಲ್ಲ ಅವರು, ಬಟ್ ಆಚಾರ ಬೇಕಾಗಿದೆ ಅವ್ರಿಗೆ, ಎಲ್ಲ ಒಪ್ಕೋತಾ ಇದಾರೆ. ಅದಕ್ಕೆ ಮಧ್ಯದಲ್ಲಿ ಆಧ್ಯಾತ್ಮವನ್ನ ಇಟ್ಕೋತಾ ಇದ್ದಾರೆ. ಆಧ್ಯಾತ್ಮವನ್ನ ಇಟ್ಕೊಂಡು ಆಚಾರಕ್ಕೆ ಹೋಗುವಂಥದ್ದು. ಯಾಕಂದ್ರೆ ಅರವತ್ತು ವರ್ಷದ ಜೀವಿತಾವಧಿಯಲ್ಲಿ ಕನಿಷ್ಠ ಮೂವತ್ತರಿಂದ ನಲವತ್ತು ವರ್ಷ ಅವರು ಆ ವಿಚಾರವನ್ನು ಒಪ್ಕೊಂಡಿರ್ತಾರೆ. ಎಲ್ಲಿ ಇದು ಅವರು ಏನನ್ನ ಹೇಳಿ ಕೊಡ್ತಾ ಇದ್ದಾರೆ ಆಫ್ಟರ್ ಸಿಕ್ಸ್ಟಿ ಇಯರ್ಸ್ ಹಿರಿಯ ನಾಗರಿಕರಾಗಿ ಅಂತ.
ಮಗ ಸೊಸೆಯ ಕಿರುಕುಳ ಇದ್ರೆ ಆಧ್ಯಾತ್ಮನೂ ಇಲ್ಲ, ಆಚಾರನೂ ಇಲ್ಲ, ವಿಚಾರನೂ ಇಲ್ಲ. ಹೆಂಡತಿ ಇವ್ರದೆಲ್ಲ ಸಮಸ್ಯೆ ಇದ್ರೆ, ಈ ಮತ್ತೆ ಅದ್ರ ಜೊತೆಗೆ ಆರ್ಥಿಕವಾಗಿ ಏನಾದ್ರೂ ಸಮಸ್ಯೆ ಇದ್ರೆ ಅವರು ಕೂಡ ಯಾವ ಆಚಾರನೂ ಇಲ್ಲ, ವಿಚಾರನೂ ಇಲ್ಲ, ಆಧ್ಯಾತ್ಮ ಇದ್ರ ಕಡೆ ತಲೆನೂ ಕೂಡ ಹಾಕಲ್ಲ. ಯಾರು ಈ ಆಧ್ಯಾತ್ಮದ ಕಡೆಗೆ ಹೋಗ್ತಾ ಇರೋರು ಅಂದ್ರೆ ಈ ಅನುಕೂಲ ಇರುತ್ತೆ ಅವ್ರಿಗೆ, ಕಾಲ ಕಳೆಯೋದಕ್ಕೆ ಒಂದಷ್ಟು ಆ ಸಮಯ ಅವ್ರ ಹತ್ರ ಇರುತ್ತೆ, ರಿಟೈರ್ಡ್ ಆಗಿರ್ತಾರೆ, ಪೆನ್ಷನ್ ಬರ್ತಾ ಇರುತ್ತೆ. ಆ ಕಾಲ ಕಳೆಯೋದಕ್ಕೆ ಅವ್ರಿಗೆ ಜನಗಳ ಜೊತೆ ಮಿಂಗಲ್ ಆಗೋದಕ್ಕೆ ಅಷ್ಟು ಇಷ್ಟ ಇರಲ್ಲ. ಯಾಕಂದ್ರೆ ಮನುಷ್ಯರು ಅಂತಂದ್ರೆ ಅವರು ಸುಮ್ನೆ ಇರಲ್ಲ. ಈ ಕ್ಯಾಮ್ರಾ ನಾವು ಆನ್ ಮಾಡಿದ್ರೆ ಆನ್ ಆಗುತ್ತೆ, ಆಫ್ ಮಾಡಿದ್ರೆ ಆಫ್ ಆಗುತ್ತೆ. ಮನುಷ್ಯ ಹಂಗಲ್ಲ, ಅವನು ರಿಪ್ಲೈ ಮಾಡ್ತಾನೆ, ರೆಸ್ಪಾನ್ಸ್ ಮಾಡ್ತಾನೆ, ಅದು ಅವ್ರಿಗೆ ಇಷ್ಟ ಆಗದೆ ಇರ್ಬೋದು. ಅಂತವ್ರು ಏನ್ ಮಾಡ್ತಾರೆ, ನಾನು ಧ್ಯಾನ ಮಾಡ್ತೀನಿ, ನಾನು ಮತ್ತೊಂದೇನೋ ರಿಸರ್ಚ್ ಮಾಡ್ತೀನಿ, ಈ ತರದಕ್ಕೆಲ್ಲ ಹೋಗ್ತಾರೆ. ಅದರಿಂದ ಏನು ತೊಂದರೆ ಇಲ್ಲ.
ಅಲ್ಲ, ನನ್ ನನ್ ಹ್ಮ್.
ಆಧ್ಯಾತ್ಮದಿಂದ ನಿಜವಾಗ್ಲೂ ತೊಂದರೆ ಇಲ್ಲ. ನಿಮ್ಗೆ ತೊಂದರೆ ಯಾವಾಗ ಅದನ್ನ ವ್ಯಾಪಾರ ಮಾಡ್ತಾರಲ್ಲ ಪಾಪ, ಆ ರೀತಿ ಆಧ್ಯಾತ್ಮ ಮಾಡ್ಕೊಂಡು ಕಳೆಯೋರ್ನ ಕೆಲವ್ರು ಅವ್ರು ಈಗೆಲ್ಲ ಡ್ಯಾನ್ಸ್ ಆಡೋ ಬಾಬಾಗಳೆಲ್ಲ ಹುಟ್ಟುಕೊಂಡ್ಬಿಟ್ಟವ್ರಲ್ಲ, ಆ ಡ್ಯಾನ್ಸ್ ಆಡುವಂಥದ್ದು ಇದೆಲ್ಲ ಮಾಡ್ಕೊಂಡು ಇಂಥವ್ರಿಂದ ಈ ಸಮಾಜಕ್ಕೆ ತೊಂದರೆನ ಹೊರತಾಗಿ ಅವ್ರು ಯಾರೋ ಧ್ಯಾನ ಮಾಡ್ಕೊಂಡು ಕಾಲ ಕಳಿತೀನಿ ಅನ್ನೋದ್ರಿಂದ ಖಂಡಿತವಾಗ್ಲೂ ತೊಂದರೆ ಇಲ್ಲ. ಅವ್ರಿಗೇನಾದ್ರೂ ಆರ್ಥಿಕವಾಗಿ ಅನುಕೂಲ ಇಲ್ಲ ಅಂದ್ರೆ ಅವ್ರು ಖಂಡಿತವಾಗ್ಲೂ ಆಧ್ಯಾತ್ಮದ ಕಡೆ ತಲೆ ಹಾಕಲ್ಲ.